ಭಾಳ ಜನ ನಾವು ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಳ್ಳೋದು ಜಾಸ್ತಿ. ಜ್ವರ ಬಂದರೆ ಒಂದಿಷ್ಟು ಮಾತ್ರೆಗಳ ಹೆಸರುಗಳು ಗೊತ್ತಿವೆ, ಆ ಮಾತ್ರೆಗಳನ್ನು ಹೋಗಿ ಮೆಡಿಕಲ್ ಶಾಪಲ್ಲಿ ತಗೊಂಡು ಬಂದು ನುಂಗ್ತೀವಿ. ನೆಗಡಿ ಆದರೆ ಒಂದಿಷ್ಟು ಮಾತ್ರೆಗಳು ಗೊತ್ತಿದೆ, ಹೋಗಿ ಮೆಡಿಕಲ್ ಶಾಪಲ್ಲಿ ತಂದು ನುಂಗ್ತೀವಿ. ಇನ್ನು ಹಲ್ಲು ನೋವು ಬಂತೋ ಮೈಕೈ ನೋವು ಬಂತಂದ್ರೂ ನಮ್ಗೆ ಗೊತ್ತಿದೆ. ಸೊ ಇಂಥ ಮಾತ್ರೆಗಳು ಏನೇನು ನಾವೇ ವೈದ್ಯರಾಗಿ ಸೆಲ್ಫ್ ವೈದ್ಯಕೀಯವಾಗಿ ನಾವು ಸೆಲ್ಫ್ ಮೆಡಿಸಿನ್ ಮಾಡ್ಕೋತೀವಲ್ಲ, ಅಂತ ಹಲವಾರು ಮಾತ್ರೆಗಳನ್ನು ಈಗ ಬ್ಯಾನ್ ಮಾಡೋಕ್ಕೆ ಹೊರಟಿದೆ ಸರ್ಕಾರ. ಆ ಸ್ಟೋರಿನ ಈಗ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಜನರೇ, ನೀವು ಮಾತ್ರೆ ತೆಗೆದುಕೊಳ್ಳೋಕ್ಕೂ ಮುನ್ನ ಅಲರ್ಟ್ ಆಗಿರಿ. ಯಾಕೆಂದರೆ ಕರ್ನಾಟಕ ಆರೋಗ್ಯ ಸಚಿವಾಲಯ ರಾಜ್ಯಾದ್ಯಂತ ಮಾರಾಟ ಆಗ್ತಾ ಇರುವಂತಹ ಕೆಲ ಔಷಧಿಗಳ ಬಳಕೆಯನ್ನು ನಿರ್ಬಂಧ ಮಾಡಿದೆ. ಹದಿನೈದು ಔಷಧಿಗಳು ಬಳಕೆಗೆ ಯೋಗ್ಯವಲ್ಲ ಅಂತ ನಿರ್ಬಂಧಿಸಿ ಎಚ್ಚರಿಕೆಯನ್ನ ನೀಡಿದೆ. ಅದರಲ್ಲಿ ಪ್ಯಾರಾಸಿಟಮೋಲ್ ಪೋಮೋಲ್ ಸಿಕ್ಸ್ ಫಿಫ್ಟಿ, ಏನು ಹೇಳಿ, ಪೋಮೋಲ್ ಸಿಕ್ಸ್ ಫಿಫ್ಟಿ ಮೈಕೈ ನೋವು, ಜ್ವರ ಇಂಥದಕ್ಕೆ ತೆಗೆದುಕೊಳ್ಳುವಂಥದ್ದು. ಮತ್ತು ಯಾವುದೋ compound sodium lactate injection I P, ಮೀಟು Q seven syrup, I B D and combination vaccines for poultry, ಈ ಥರ ಹಲವಾರು ಸುಮಾರು ಹದಿನೈದು ಔಷಧಿಗಳನ್ನು ಬಳಕೆಗೆ ಯೋಗ್ಯ ಅಲ್ಲ ಅಂತ ಈಗ ಅಸುರಕ್ಷಿತ ವರದಿಯನ್ನು ಕೊಡಲಾಗಿದೆ. ಇದರಲ್ಲಿ ಯಾವುದಾದ್ರೂ ನೀವು ಬಳಸ್ತಾ ಇದ್ದರೆ ದಯವಿಟ್ಟು ಇವುಗಳನ್ನ ತಗೊಳಕ್ಕೆ ಹೋಗಬೇಡಿ. ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ ಈ ಔಷಧಿಗಳು, ಈ ಔಷಧಿಗಳು ಬಳಕೆಗೆ ಯೋಗ್ಯ ಅಲ್ಲ ಅಂತ ನಿರ್ಬಂಧಿಸಿ ಎಚ್ಚರಿಕೆಯನ್ನು ಕೊಟ್ಟಿದೆ. ಸೊ ಪ್ಯಾರಾಸಿಟಮೋಲ್ ಅಂತ ಅಂದರೆ ಈಗ ಭಾಳಷ್ಟು ಪ್ಯಾರಾಸಿಟಮೋಲ್ ಕಂಟೆಂಟ್ ಇರುವಂಥ ಭಾಳಷ್ಟು ಮಾತ್ರೆಗಳಿರ್ತವೆ. ಪ್ಯಾರಾಸಿಟಮೋಲ್ ಅಂತಂದರೆ ಒಂದೇ ಒಂದು ಮಾತ್ರೆ ನಮ್ಗೆ ಜ್ಞಾಪಕ ಬರುತ್ತೆ, ಆ ಮಾತ್ರೆ ಅಲ್ಲ. ಪ್ಯಾರಾಸಿಟಮೋಲ್ ಇರುವಂಥ ಹಲವಾರು ಮಾತ್ರೆಗಳಿವೆ. ಅದರಲ್ಲಿ ಪೊಮೋಲ್ ಸಿಕ್ಸ್ ಫಿಫ್ಟಿ ಪೊಮೋಲ್ ಸಿಕ್ಸ್ ಫಿಫ್ಟಿ ಅದನ್ನು ಬ್ಯಾನ್ ಮಾಡಿದ್ದಾರೆ. ಪೊಮೋಲ್ ಸಿಕ್ಸ್ ಫಿಫ್ಟಿ ಅದನ್ನು ಬ್ಯಾನ್ ಮಾಡಿದ್ದಾರೆ, ಅದನ್ನು ತಗೊಳಕ್ಕೆ ಹೋಗಬೇಡಿ. ಅದೇ ರೀತಿ ಭಾಳಷ್ಟು ಔಷಧಿಗಳನ್ನು ನಿರ್ಬಂಧಿಸಲಾಗಿದೆ. ತಾವು ನೋಡ್ಕೊಳ್ಳಿ, ನೋಡಿ ಅವುಗಳನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ.